ಎಲ್ಲರಿಗೂ ನಮಸ್ಕಾರ. ಕನ್ನಡ ಸಾಹಿತ್ಯ ಪರಿಷತ್ತು ಮಹದೇವಪುರ ವಿಧಾನಸಭಾ ಕ್ಷೇತ್ರದ ವತಿಯಿಂದ ಈ ದಿನ ನಾವು ಕನ್ನಡದ ಖ್ಯಾತ ಕವಯತ್ರಿ ಕಮಲಾ ಹಂಪನವರಿಗೆ ಹಾಗೂ ಕಿರಿತೆರೆ ಹಿರಿತೆರೆಯ ನಿರೂಪಕಿ ಅಪರ್ಣವರ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಕೊಂಡಿದ್ದೀವಿ. ಯಾಕೆಂದರೆ ಅವರಿಬ್ಬರು ಸಹ ಸ್ಫೂರ್ತಿದಾಯಕ ವ್ಯಕ್ತಿತ್ವ ಉಳ್ಳವರು. ಕಮಲಾ ಹಂಪನವರು ಸಾಹಿತ್ಯ ಕ್ಷೇತ್ರದಲ್ಲಿ ಮಾಡಿರುವಂಥ ಸಾಧನೆ ಚಿರಸ್ಥಾಯಿಯಾಗಿ ಉಳಿಯುವಂಥ ಕೆಲಸನ ಮಾಡಿದ್ದಾರೆ. ಅಪರ್ಣ ಅವರು ಮಾಡಿರುವಂಥ ಏನು ಕನ್ನಡ ಭಾಷೆಗೆ ಸಲ್ಲುವಂತಹ ಗೌರವ, ಉಚ್ಚಾರಣೆ ಮಾಡ್ತಿದ್ದಂಥ ರೀತಿ ವಿಧಾನ ಮತ್ತು ನಿರೂಪಣೆಯ ಶೈಲಿ ಎಲ್ಲ ಕಾಲಕ್ಕೂ ಮಾದರಿಯಾಗಿರುವಂಥದ್ದು. ಅವರು ಮಾತಾಡ್ತಾ ಮಧ್ಯದಲ್ಲಿ ಮಾತಾಡ್ತಿದ್ರು. ಅವರು ನಿರೂಪಕಿಯಾಗಿ, ವಾರ್ತಾವಾಚಕರಾಗಿ ಕೆಲಸ ಮಾಡಿದ್ದಾರೆ. ಅವರು ಮಾತಾಡ್ಬೇಕಾದ್ರೆ ಮಧ್ಯದಲ್ಲಿ ಒಂದ್ಸರಿ ಮಾತಾಡಿದ್ರು, ಅನ್ಯರ ದೌರ್ಬಲ್ಯಗಳಿಂದ ನಾವು ಊಟ ಮಾಡಿದ್ರೆ ಅದು ಆತ್ಮಹತ್ಯೆಗೆ ಸಮ ಅಂತ. ಇನ್ನೊಬ್ಬರ ಏನೋ ತಪ್ಪು ಮಾಡಿರ್ತಾರೆ, ಅವ್ರನ್ನ ಅವಹೇಳನ ಮಾಡಿ ತೇಜೋವಧ ಮಾಡಿ ಮಾಡಿ ಅದರಿಂದ ಅನ್ನ ಉತ್ಪತ್ತಿ ಮಾಡ್ಕೊಂಡು ಯಾರು ತಿಂತಾರೆ ಅವರು ತಮ್ಮನ್ನ ತಾವು ಕೊಂದ್ಕೊಂಡ ಹಾಗೆ ಅನ್ನೋ ಅಭಿಪ್ರಾಯನ ಮೊಟ್ಟ ಮೊದಲು ಹೇಳಿದ್ದು ಅಪರ್ಣ ಅವರು. ಜೊತೆಗೆ ಈ ಮುಂಚೆ ಶಿವಮೂರ್ತಿಯವರು ಹೇಳಿದ್ರು, ಜೀವನನ ನಿತ್ಯೋತ್ಸವ ಅಂದ್ರೆ ಪ್ರತಿ ಸೂರ್ಯೋದಯವನ್ನ ನಾವು ಒಂದು ಹಬ್ಬದ ಹಾಗೆ ಒಂದು ಉತ್ಸವವಾಗಿ ಸ್ವೀಕರಿಸಬೇಕು ಅನ್ನೋ ಮಾತು ಕೂಡ ಮೊದಲು ಹೇಳಿದವರು. ಕನ್ನಡ ಸಾಹಿತ್ಯದ ಒಡನಾಟದಲ್ಲಿ ಇದ್ದವರು, ಕನ್ನಡ ಸಾಹಿತ್ಯದ ಕುವೆಂಪು ಅವರ ಬಗ್ಗೆ ಬಹಳಷ್ಟು ವಿಷಯಗಳು ತಿಳ್ಕೊಂಡಿದ್ರು. ಸಮಕಾಲೀನ ಸಂದರ್ಭದಲ್ಲಿ ದೊಡ್ಡರಂಗೇಗೌಡರು ಇರ್ಬೋದು, ಹಾಗೆ ಹಂಪ ನಾಗರಾಜ ಇರ್ಬೋದು, ಬಹಳಷ್ಟು ಬಹಳಷ್ಟು ವಿದ್ವಾಂಸರ ಒಡನಾಟದಲ್ಲಿ ಇದ್ದ ಕಾರಣಕ್ಕೆ ಅವರು ಸಾಹಿತ್ಯನ ನಿರೂಪಣೆಯಲ್ಲಿ ಬಳಸಿದ ಕಾರಣಕ್ಕೆ ನಿರೂಪಣೆ ಎಲ್ಲರಿಗೂ ಪ್ರಿಯವಾಗಿರ್ತಿತ್ತು. ಅವರ ನಡೆದ ಹೆಜ್ಜೆ ಗುರುತುಗಳು ನಮಗೆ ಮಾದರಿ, ಅವರು ನಿರೂಪಣೆ ಮಾಡುತ್ತಿದ್ದ ಶೈಲಿ ನಮ್ಮ ಮಾದರಿ, ಅವರ ವ್ಯಕ್ತಿತ್ವನ ನಮ್ಮ ವ್ಯಕ್ತಿತ್ವದ ಒಂದು ಅಂಶವಾಗಿ ಉಳಿಸ್ಕೊಳ್ಳದೆ ನಾವು ಅವರಿಗೆ ಸಲ್ಲಿಸುವಂತಹ ನಿಜವಾದ ಶ್ರದ್ಧಾಂಜಲಿ ಅಂತ ನಾನು ಭಾವಿಸ್ತೀನಿ. ಎಲ್ಲರಿಗೂ.